ಈ ಒಂದು ಪ್ರೇರಣೆ ನಾವು ಯಾವಾಗಲೂ ಸಿದ್ಧತೆಯಿಂದಿರಬೇಕೆಂಬುದನ್ನು ದೇವರು ನನಗೆ ಕಲಿಸಿಕೊಟ್ಟಿದ್ದಾರೆ, ನಿಮಗೂ ಅವರು ಕಲಿಸಿಕೊಡುತ್ತಾರೆ. ಇಂದಿನ ದಿನ ನಾವು ಅಂತಾರಾಷ್ಟ್ರೀಯ ಮಟ್ಟದ ಯೋಗ ದಿನವನ್ನು ಆಚರಿಸುತ್ತೇವೆ. ಮೊದಲನೇದಾಗಿ ಗುರುಗಳು ಹೇಳಿದ ಹಾಗೆ, ಇದು ನಮ್ಮ ಟೀಚರ್ ಹೇಳಿದ ಹಾಗೆ, ಇದು ನಮ್ಮ ಒಂದು ಯೋಗ ಭಾಗ್ಯ, ಆ ಇದು ಒಂದು ಭಾಗ್ಯ. ಇದನ್ನು ಭಾರತ ಸರ್ಕಾರ ಎಲ್ಲರೂ ಎಲ್ಲರೂ ಇದನ್ನು ಅನುಸರಿಸಿಕೊಂಡು ಹೋಗಬೇಕು. ಯಾಕಂತ ಹೇಳಿದಂದ್ರೆ, ಈ ಯೋಗವನ್ನು ನಾವು ಮಾಡಿದಾಗ ನಮ್ಮ ಶರೀರವು ಸದೃಢವಾಗುತ್ತೆ ಮತ್ತು ಮನಸ್ಸಿಗೆ ನೆಮ್ಮದಿ ಸಿಕ್ಕತ್ತೆ. ಹ್ಮ್ ಇದರಲ್ಲಿ ಹಲವಾರು ತರಹದ ದೈಹಿಕ ಮತ್ತು ಆಧ್ಯಾತ್ಮಿಕ ಪ್ರೇರಣೆಯನ್ನೂ ಸಹ ನಾವು ಪಡೆದುಕೊಳ್ಳಬಹುದಲ್ಲದೆ ಹಲವಾರು ಒಡಕು ತೊಡಕುಗಳಿಂದ ನಾವು ಸುರಕ್ಷಿತವಾಗಿರಬಹುದು. ನಾವು ಈ ಒಂದು ಕಾರಣದಿಂದ ಯೋಗವನ್ನು ಮಾಡಿದಾಗ ನಾವು ಪರಮಾತ್ಮನನ್ನು ನಾವು ನೆನೆಸುತ್ತೇವೆ. ಯೋಗವನ್ನು ಮಾಡಿದಾಗ ನಮ್ಮ ಆರೋಗ್ಯವು ಸುಧಾರಣೆಗೊಳ್ಳುತ್ತೆ. ಯೋಗವನ್ನು ನಾವು ಮಾಡಿದಾಗ ಜೀವನ ಯಾವ ನಿಟ್ಟಿನಲ್ಲಿ ನಾವು ನಡೆದುಕೊಂಡು ನಡೆಸಿಕೊಂಡು ಹೋಗಬೇಕು ಎಂಬುದಕ್ಕೆ ಇದು ಒಂದು ಕಾರಣವಾಗಿದೆ. This is our personal effort ಅಂತ ಹೇಳ್ತೇವೆ ನಾವು. ನಾವು ಪುಸ್ತಕ ಓದಿ ಅದು ಓದಿ ಇದು ಓದಲ್ಲ, ಇದು ಮನುಷ್ಯನ ತನ್ನ ಜೀವನದಲ್ಲಿ ಬೆಳವಣಿಗೆ ಆಗುವುದಕ್ಕೋಸ್ಕರ ಇದನ್ನು ತನ್ನಷ್ಟಕ್ಕೆ ತಾನು ರೂಢಿ ಮಾಡಿಕೊಳ್ತಾನೆ, ಹ್ಮ್ ರೂಢಿ ಮಾಡಿಕೊಳ್ತಾನೆ. ಹೀಗಾಗಿ ಪರಮಾತ್ಮನನ್ನು ಆತನು ಸ್ಪಂದಿಸುತ್ತಾ ತನ್ನ ಜೀವನವನ್ನು ಪವಿತ್ರಗೊಳಿಸಿ ಇತರರಲ್ಲಿಯೂ ಸಹ ಸೌಹಾರ್ದತೆಯಿಂದ ಪ್ರೀತಿಯಿಂದ ಬಾಳಲು ಈ ಯೋಗ ಅಭ್ಯಾಸವು ನಮಗೆ ಅತ್ಯುನ್ನತವಾದಂತಹ ಒಂದು ಶಿಕ್ಷಣವಾಗಿದೆ.
ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನ. ಪತಂಜಲಿ ಮಹರ್ಷಿಗಳು ಯೋಗದ ಮಹತ್ವವನ್ನು ಮತ್ತು ಯೋಗದ ಮಂತ್ರವನ್ನು ಹೇಳಿದ್ದಾರೆ. ನಾನು ಮಂತ್ರವನ್ನು ಹೇಳ್ತೇನೆ, ನೀವೆಲ್ಲರೂ ಅದನ್ನ ಅನುಸರಿಸಬೇಕು. ಯೋಗೇನ ಚಿತ್ತಸ್ಯ
ಯೋಗೇನ ಚಿತ್ತಸ್ಯ
ಪದೇನ ವಾಚಾ
ಪದೇನ ವಾಚಾ
ಮಲಂ ಶರೀರಸ್ಯ ಚ
ಮलं ಶರೀರಸ್ಯ ಚ
ವೈದ್ಯಕೇನ
ವೈದ್ಯಕೇನ
ಯೋಪಾಕರೋತುಂ
ಯೋಗಾಕರೋತುಂ
ಪ್ರವರಂ ಮುನಿನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ.
ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ.
ಅಂತರಂಗದ ದೋಷಗಳನ್ನು
ಅಂತರಂಗದ ದೋಷಗಳನ್ನು
ಯೋಗ ದರ್ಶನದ ಮೂಲಕವೂ
ಯೋಗದರ್ಶನದ ಮೂಲಕವೂ
ಶಬ್ದ ಪ್ರಯೋಗದ ದೋಷಗಳನ್ನು
ಶಬ್ದಪ್ರಯೋಗದ ದೋಷಗಳನ್ನು
ವ್ಯಾಕರಣ ಮಹಾಭಾಷ್ಯದ ಮೂಲಕವೂ
ವ್ಯಾಕರಣ ಭಾಷಣದ ಮೂಲಕವೂ
ಶರೀರದ ದೋಷಗಳನ್ನು
ಶರೀರದ ದೋಷಗಳನ್ನು
ವೈದ್ಯಶಾಸ್ತ್ರದ ಮೂಲಕವೂ
ವೈದ್ಯಶಾಸ್ತ್ರದ ಮೂಲಕವೂ
ದೂರಗೊಳಿಸಿದ
ದೂರಗೊಳಿಸಿದ
ಮುನಿಶ್ರೇಷ್ಠ ಪತಂಜಲಿಗೆ
ಮುನಿಶ್ರೇಷ್ಠ ಪತಂಜಲಿಗೆ
ಕೈ ಮುಗಿದು ನಮಿಸುವೆ.
ಕೈ ಮುಗಿದು ನಮಿಸುವೆ.
ರಾಜ ಹೇಳ್ತಾರೆ, ಇದು ತಲೆ ಕೆಳಗಾಗಿ ನಿಲ್ಲುವ ಶೀರ್ಷಾಸನ ಹೇಳ್ತಾರೆ. ಪ್ರತಿನಿತ್ಯ ನೀವು ಈ ಶೀರ್ಷಾಸನವನ್ನು ಮಾಡಿದ್ರೆ ನಿಮ್ಮ ಆರೋಗ್ಯ ವೃದ್ಧಿ ಆಗ್ತದೆ, ಜೊತೆಗೆ ನೆನಪಿನ ಶಕ್ತಿ ಹೆಚ್ಚಿರ್ತದೆ, ರಕ್ತ ಸಂಚಾರ ಸರಾಗವಾಗಿ ಆಗ್ತದೆ. ಇದನ್ನು ಮಾಡುವಾಗ ಮೊದಲು ಗೋಡೆಗೆ ಆಶ್ರಯಿಸಿ ಮಾಡಬೇಕು, ನಂತರ ರೂಢಿ ಆದ್ಮೇಲೆ ಈ ಆಸನಗಳನ್ನು ಮಾಡ್ಬೋದು. ನಿಧಾನವಾಗಿ ಕಾಲು ಕೆಳಕಳಿಸಿ, ನಿಧಾನವಾಗಿ ಹೀಗೆ ನಿಲ್ಲಬೇಕು. ಶೀರ್ಷಾಸನ ಮಾಡಿ ಯಾರು ಹೇಳ್ಬಾರ್ದು, ಅದನ್ನ ಕೂತ್ಕೊಳ್ಬೇಕು.